ಸಂಪುಟ ಸೇರ್ತಾರೆ ಅನ್ನೋ ಇದು ಇದೆ ಸರ್ ನಿಮಗೆ?
ಹೋದ ಕ್ಯಾಬಿನೆಟಲ್ಲೇ ನಾನು ಜಾಯಿನ್ ಆಗಬೇಕಾಯಿತು. KPCC working president ಆಗಿ ಕೂಡ ಇದ್ದೆ ನಾನು. 4 ವರ್ಕಿಂಗ್ ಪ್ರೆಸಿಡೆಂಟಲ್ಲಿ 3 ಜನ ವರ್ಕಿಂಗ್ ಪ್ರೆಸಿಡೆಂಟ್ನ ಮಂತ್ರಿ ಆದರು. ನಾನೊಬ್ಬನೇ ಆವಾಗ ಆಗಲಿಲ್ಲ. ಯಾಕಾಗಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಬಾರಿಗೆ ಅವಕಾಶ ಸಿಗ್ಬೋದು. ವಿಶೇಷವಾಗಿ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಕಳೆದ 20 ವರ್ಷದಿಂದ ಯಾರೂ ಅಲ್ಪಸಂಖ್ಯಾತರು ಕೂಡ ಅವಕಾಶ ಸಿಕ್ಕಿಲ್ಲ. ಅದೇ ರೀತಿ ಕಾರ್ಯದರ್ಶನಾಗಿ ಸುಮಾರು 4 ವರ್ಷ DK Shivakumar ಜೊತೆ ನಾವು ಹೋರಾಟ ಮಾಡಿಕೊಂಡು ಪಕ್ಷ ಅಧಿಕಾರ ತರುವಲ್ಲಿ ನಾವೆಲ್ಲ ಕೆಲಸ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಮತ್ತು ಪಕ್ಷ ಸಂಘಟನೆ ಕಳೆದ 43 ವರ್ಷ ಪಕ್ಷದಲ್ಲಿ ಸಕ್ರಿಯವಾಗಿ ನಾನು ಬ್ಲಾಕ್ಲಿಂದ ರಾಷ್ಟ್ರಮಟ್ಟದಲ್ಲಿ ಕೆಲಸ ಮಾಡಿದ್ದೀನಿ. ಈ ಬಾರಿ ಕ್ಯಾಬಿನೆಟಲ್ಲಿ ಸಿಗೋಂಥ ಅವಕಾಶ ಸಿಗೋಂತಹ ವಿಶ್ವಾಸ ನನಗಿದೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಯಾಕೆ ಸರ್ ಸಲೀಂ ಅಹ್ಮದ್ ಅವ್ರನ್ನ ಸೈಡಿಗೆ ಸರಿಸ್ತಾ ಇದ್ದಾರೆ? 40 ವರ್ಷದ ಅನುಭವ, ಒಂದು ಕಾಲದಲ್ಲಿ ಹೈಕಮಾಂಡಲ್ಲಿ ಸಲೀಂ ಅಹ್ಮದ್ ಅವರು ಇದ್ದರು. ಒಂದು ಸಚಿವ ಸ್ಥಾನ ಸಂಪುಟಕ್ಕೆ ಇಷ್ಟು ಹರಸಾಹಸ ಪಡಬೇಕಾ?
ನಾವೆಲ್ಲ ಒಬ್ಬ ಕಾರ್ಯಕರ್ತರಾಗಿ ಬಂದ್ವಿ. ಅದರಿಂದ ಒಬ್ಬ ಕಾರ್ಯಕರ್ತರಾಗಿ ಪಕ್ಷದ ನಿಷ್ಠೆ ನಮ್ಮದಿದೆ. ಇಲ್ಲಿ ಭಾವನೆಗಳಿಗೆ ನಮಗೆ ಅವಕಾಶ ಇಲ್ಲ, ನಮ್ಮ ಕರ್ತವ್ಯಗಳು ನಮ್ಮ ಮುಂದೆ ಇತ್ತು. ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡಿದಿದ್ದೀವಿ ನಾವು. ಈ ಬಾರಿ ಕ್ಯಾಬಿನೆಟಲ್ಲಿ ಅವಕಾಶ ಸಿಗೋದಂಥ ವಿಶ್ವಾಸ ಇದೆ. ನಮ್ಮ ಕೆಲಸನ ಪಕ್ಷ ವರಿಷ್ಠರು ಮತ್ತು ನಮ್ಮ ರಾಜ್ಯದಂಥ ಮುಖಂಡರು ಗಮನಿಸ್ತಾರೆ ಅಂತ ನನ್ನ ಭಾವನೆ.
ಹೈಕಮಾಂಡ್ ಸೀನಿಯರ್ ಲೀಡರ್ ನಿಮಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ ಸರ್ ಏನಾದರೂ?
ಅಂತಿಮವಾಗಿ ಪಕ್ಷದ ತೀರ್ಮಾನ, ಮುಖ್ಯಮಂತ್ರಿಗಳು ಹಾಗೂ ಹೈಕಮಾಂಡ್ ಯಾರನ್ನು ತಗೋಬೇಕು ಯಾರನ್ನು ಬಿಡಬೇಕು ಅಂತ ತೀರ್ಮಾನ ಮಾಡುತ್ತೆ. ನಾವೆಲ್ಲ ಪಕ್ಷದ ಕಾರ್ಯಕರ್ತರು. ಆ ಹಿನ್ನೆಲೆಯಲ್ಲಿ ಯಾವುದು ಸಿಗತ್ತೆ ಅಂತ ವಿಶ್ವಾಸ ನನಗಿದೆ.
ಸಲೀಂ ಅಹ್ಮದರ ಸೌಮ್ಯ ಸ್ವಭಾವವಾಗಿ ರಾಜಕೀಯವಾಗಿ ಹಿನ್ನಡೆ ಆಗ್ತಾ ಇದೆ.
ನನ್ನ ಸೌಮ್ಯ ಸ್ವಭಾವ ನನ್ನ ದೌರ್ಬಲ್ಯ ಅಲ್ಲ. ಒಬ್ಬ ವಿದ್ಯಾರ್ಥಿ ಮುಖಂಡನಾಗಿ ನಾನು ರಾಜಕಾರಣಕ್ಕೆ ಬಂದಿದ್ದು. ವಿದ್ಯಾರ್ಥಿ ಮುಖಂಡನಾಗಿ ಹಲವಾರು ಸಂಘಟನೆಗಳಲ್ಲಿ ಕೆಲಸ ಮಾಡಿಕೊಂಡು NSUI, Youth Congress, Main Congress, AICC ಕಾರ್ಯದರ್ಶ ಎಲ್ಲ ಹಂತಗಳಲ್ಲೂ ಕೂಡ ಕೆಲಸ ಮಾಡಿದ್ವಿ. ಪಕ್ಷ ಸಂಘಟನೆ ಮಾಡಿದ್ದೀವಿ, ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ BJP ಸರ್ಕಾರದ ವಿರುದ್ಧ ನಾವು ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಕರೋನಾ ಸಂದರ್ಭದಲ್ಲಿ ಸುಮಾರು 18 ಗಂಟೆ ಕೆಲಸ ಮಾಡ್ತಾಯಿದ್ದೀವಿ ನಾವು. ಸೊ ಕಳೆದ 3 ವರ್ಷ ನಾನಿರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ರಾಮಲಿಂಗಾರೆಡ್ಡಿ ಹಾಗೂ ಪಾಪ ದಿವಂಗತ ಧ್ರುವನಾರಾಯಣ್ ಕೂಡ ಅವ್ರು ತೀರ್ಕೊಂಡಿದ್ದಾರೆ, ಒಳ್ಳೆ ಸ್ನೇಹಿತರು. ನಾವೆಲ್ಲ ಸೇರಿ ತುಂಬ ಕೆಲಸ ಮಾಡ್ತಾಯಿದ್ವಿ. ಈ ಸರ್ಕಾರ ತರುವಲ್ಲಿ ನಮ್ಮದು ಕೂಡ ಪಾತ್ರ ಇದೆ.